ಕಳ್ತನ ಮಾಡ್ತೀಯಾ?
ಇನ್ಸ್ಪೆಕ್ಟರ್ ಒಂದು ದೊಡ್ಡ ಕೋಲ್ ತಗೊಂಡು ಗೌತಮ್ನ ಹೊಡೆಯೋಕೆ ಶುರು ಮಾಡ್ದ. ಅದೇ ಟೈಮ್ನಲ್ಲಿ ಸಡನ್ ಆಗಿ ಹಿಂದೆಯಿಂದ ಒಂದು ಖಡಕ್ ಧ್ವನಿ ಬಂತು.
ನಿಲ್ಸು.
ಸರ್.
ನಿಂಗೆಷ್ಟು ಧೈರ್ಯ? ನಂಗನ್ಸುತ್ತೆ ನಿನ್ನ ಕೆಲಸ ಮತ್ತೆ ಯೂನಿಫಾರ್ಮ್ ಮೇಲೆ ನಿಂಗೆ ದ್ವೇಷ ಶುರುವಾಗಿದೆ ಅಂತ. ಹುಕುಂ, ಇಲ್ಲಿ ನಿಮ್ಗೆ ಆಗಿರೋ ತೊಂದರೆಗೆ ನಾನ್ ಸಾರಿ ಕೇಳ್ತೀನಿ.
ಸರ್, ನೀವೇನ್ ಮಾಡ್ತಿದ್ದೀರಾ? ಇವನು ರಾಜ್ಗುರು ಫ್ಯಾಮಿಲಿಯ ಮನೆ ಅಳಿಯ ಸರ್. ಇವನು ಮಿತ್ತಲ್ ಶಾಪ್ನಲ್ಲಿ ಡೈಮಂಡ್ ನೆಕ್ಲೆಸ್ನ ಕಳ್ತನ ಮಾಡಿ ಸಿಕ್ಬಿದ್ದಿದ್ದಾನೆ. ಅಷ್ಟೇ ಅಲ್ಲ, ಹೆಂಡತಿ ಕೂಡ ಇವನನ್ನ ಬಿಡಿಸೋದಕ್ಕೆ ಒಪ್ಲಿಲ್ಲ.
Shut up! ಯಾಕೆ ಮಗನೇ, ನಿನ್ನ ಸಸ್ಪೆನ್ಷನ್ ಅಲ್ಲ, ಡೈರೆಕ್ಟ್ ಟರ್ಮಿನೇಷನ್ ಆಗುತ್ತೆ. ನಿನಗೆ ಗೊತ್ತಾ ನಿನಗೆ ಗೊತ್ತಾ ಇಲ್ಲಿ ಯಾರನ್ನ ಕರ್ಕೊಂಡು ಬಂದಿದ್ಯಾ ಅಂತ? ಇವ್ರೇನಾದ್ರೂ ಮನ್ಸ್ ಮಾಡಿದ್ರೆ ಅಂತ ಹತ್ತು ಜ್ಯುವೆಲರಿ ಶಾಪ್ನ ಕೊಂಡ್ಕೊಂಡು ನನ್ನನ್ನೇ ತನ್ನ ಗಾರ್ಡ್ ಮಾಡ್ಕೋಬಹುದು.
ಆಮೇಲೆ ಕಮಿಷನರ್ ತಮ್ಮ ಮೊಬೈಲ್ನಲ್ಲಿ ಒಂದು ಮೆಸೇಜ್ ಅನ್ನ ಇನ್ಸ್ಪೆಕ್ಟರ್ಗೆ ತೋರಿಸಿದ್ರು. ಅದನ್ನ ನೋಡಿದ ತಕ್ಷಣ ಇನ್ಸ್ಪೆಕ್ಟರ್ ಮುಖ ಬಿಳ್ಚ್ಕೊಳ್ತು.
ಸರ್, ನಾನು ತಪ್ಪು ಮಾಡಿದೆ, ದಯವಿಟ್ಟು ನನ್ನನ್ನು ಕ್ಷಮಿಸಿ ಸರ್. ಸರ್
ಹುಕುಂ, ಕ್ಷಮಿಸ್ಬಿಡಿ. ಬನ್ನಿ, ನಾನು ನಿಮ್ಮನ್ನ ನಮ್ಮ ಕಾರಲ್ಲೇ ಮನೆಗೆ ಡ್ರಾಪ್ ಮಾಡ್ತೀನಿ. ಓಕೆ, ನಾನು ಮರಿತೀನಿ, ಆದರೆ ಒಂದು ಕಂಡೀಷನ್ ಮೇಲೆ. ಹುಕುಂ, ನೀವು ಸಹ ನನ್ನ ಈ ಸೀಕ್ರೆಟ್ನ ಮರಿಬೇಕು. ನನ್ನ ಈ ಸೀಕ್ರೆಟ್ ಬಗ್ಗೆ ಯಾರಿಗೂ ಗೊತ್ತಾಗಬಾರ್ದು, ಎಸ್ಪೆಷಲಿ ನನ್ನ ಹೆಂಡ್ತಿಗೆ. ಹುಕುಂ.
ಗೌತಮ್ ಹೀಗೆ ಹೇಳಿದ ತಕ್ಷಣ ಇಡೀ ಪೊಲೀಸ್ ಸ್ಟೇಷನ್ ನಲ್ಲಿ ಕೋಲಾಹಲ ಉಂಟಾಯ್ತು. ಆದ್ರೆ ಒಂದು ಪ್ರಶ್ನೆ ಕಾಡ್ತಾ ಇತ್ತು, ಗೌತಮ್ ನಿಜವಾಗ್ಲೂ ಕಳ್ಳನ ಅಥವಾ ಇಲ್ಲಿ ಏನಾದ್ರೂ ದೊಡ್ಡ ಸೀಕ್ರೆಟ್ ಅಡಗಿದ್ಯಾ? ಮತ್ತೆ ಕಮಿಷನರ್ ಯಾಕೆ ಇವನನ್ನ ಹುಕುಂ ಅಂತ ಕರೀತಾರೆ? ಮುಂದೆ ಯಾವ ತರದ ರಹಸ್ಯ ತೆರೆದುಕೊಳ್ಳುತ್ತೆ ಅಂದ್ರೆ ನಿಮಗೆ ಶಾಕ್ ಆಗುತ್ತೆ. ಗೌತಮ್ ಸ್ಟೇಷನ್ ಇಂದ ಹೊರಗೆ ಬಂದ ತಕ್ಷಣ ಅಲ್ಲಿ ಒಂದು ಲಕ್ಸುರಿ ಕಾರ್ ಬಂದು ನಿಲ್ತು. ಆದ್ರಿಂದ ಒಬ್ಬ ವಯಸ್ಸಾದ ವ್ಯಕ್ತಿ ಇಳಿದ್ರು. ಅವರು ಗೌತಮ್ ಕೈಗೆ ಒಂದು ಚಿಕ್ಕ ಬಾಕ್ಸ್ ನ ಕೊಟ್ರು. ಗೌತಮ್ ಅರ್ಜೆಂಟ್ ಅಲ್ಲಿ ಅನ್ವಿತಾ ಅಜ್ಜಿ ಗಾಯತ್ರಿ ದೇವಿ ಅವರ ಬರ್ತ್ಡೇ ವೆನ್ಯೂಗೆ ಹೋದ. ಅನ್ವಿತಾ ಅವನನ್ನ ನೋಡಿದಾಗ ಶಾಕ್ ಆದ್ಲು.
ಎಲ್ಲಿಂದ ಬಂದೆ ಇಲ್ಲಿಗೆ? ಕಳ್ಳ, ನಿನ್ನನ್ ಯಾರು ಪೊಲೀಸ್ ಸ್ಟೇಷನ್ನಿಂದ ಬಿಡಿಸಿದ್ದು? ನೀನ್ ಅಲ್ಲೇ ಬಿದ್ದಿದ್ರೆ ಚೆನ್ನಾಗಿರೋದು.
ನಾನೇನು ಕಳ್ತನ ಮಾಡಿಲ್ಲ ಅನ್ವಿತಾ. ನಾನು ಜ್ಯುವೆಲರಿ ಶಾಪ್ ಮುಂದೆ ನಿಂತಿದ್ದೆ, ಪೊಲೀಸ್ ಹಿಡಿದ್ರು. ತುಂಬಾ ಕಷ್ಟಪಟ್ಟು ನಿರಪರಾಧಿ ಅಂತ ಪ್ರೂವ್ ಮಾಡಿ ಬಂದೆ.
ಸರಿ ಸರಿ, ಎಂತ ಚೀಪ್ ಗಿಫ್ಟ್ ತಂದಿದ್ಯಾ ನೀನು? ಪ್ಯಾಕಿಂಗ್ ಎಷ್ಟು ಚೀಪ್ ಆಗಿದೆ, ಛೀ!
ಪ್ಯಾಕಿಂಗ್ ಮ್ಯಾಟ್ರ್ ಆಗಲ್ಲ, ಒಳಗಡೆ ಗಿಫ್ಟ್ ಏನಿದೆ ಅನ್ನೋದು ಮ್ಯಾಟ್ರ್ ಆಗುತ್ತಲ್ವಾ? ನೀನು ನೋಡಿದ್ರೆ ಶಾಕ್ ಆಗ್ತೀಯ. ಏಯ್, ಅದು ಅಜ್ಜಿ ಗಿಫ್ಟು, ನೀನ್ಯಾಕೆ ಓಪನ್ ಮಾಡ್ತೀಯಾ? ಅವರೇ ಓಪನ್ ಮಾಡಲಿ ಬಿಡು.
ಫೈನ್, what ever. ಆದ್ರೆ ಬೇರೆಯವ್ರ ಗಿಫ್ಟ್ ಕೊಡೋವಾಗ ನೀನು ನಿನ್ನ ಬಾಕ್ಸ್ ಅನ್ನ ಸೈಡಲ್ಲಿ ಇಟ್ಬಿಡು, ಓಕೆ? ತಾತ ನನ್ ಜೊತೆ ಅದ್ಯಾವ ಜನ್ಮದ ರಿವೆಂಜ್ ತಗೊಂಡ್ರೋ ಏನೋ, ನನ್ನಂತ ಮಿಲೇನಿಯರ್ ಹುಡುಗಿನ ನಿನ್ನಂತ ಬಡವನ್ ಜೊತೆ ಮದ್ವೆ ಮಾಡ್ಸಿದ್ರು. ದುಡ್ಡು ಇಲ್ಲ, ಮರ್ಯಾದೆನೂ ಇಲ್ಲ.
ಹೋಗೋಣ.
ಯಾಕೆ ಹೇಗ್ ನಿಂತಿದ್ಯಾ? ಹೋಗು. Thank you ಮಗಳೇ.
ಮತ್ತೆ ಆ ಪಾರ್ಟಿಯಲ್ಲಿ ಅನ್ವಿತಾಳ ಕಸಿನ್ ಶರಣ್ಯ ಫುಲ್ ಮಿಂಚುತ್ತಾ ಬಂದ್ಲು. ಎಕ್ಸ್ಪೆನ್ಸಿವ್ ಬ್ಲಾಕ್ ಡ್ರೆಸ್ ಹಾಕಿ ಕೈಯಲ್ಲಿ ಒಂದು ಗೋಲ್ಡನ್ ಗಿಫ್ಟ್ ಹಿಡಿದು ಬರ್ತಾ ಇದ್ದ ಹಾಗೆ ಫುಲ್ ಪಾರ್ಟಿ ಅಟೆನ್ಷನ್ ಅವಳ ಕಡೆ ಹೋಯ್ತು. ಎಲ್ಲರ ಮಧ್ಯೆಯಿಂದ ಅವಳು ನೇರವಾಗಿ ಅಜ್ಜಿ ಹತ್ರ ಹೋದ್ಲು.
ಹಾಯ್ ಅಜ್ಜಿ, ಇದು ನಿಮ್ಗೆ. ಹೇ ಶರಣ್ಯ, ನೀನ್ ಯಾಕೆ ಗಿಫ್ಟ್ ತರ್ಬೇಕು? ಅಜ್ಜಿ, ಏನ್ ಹೇಳ್ತಾ ಇದ್ದೀರಾ? ನಾನು ನಿಮ್ ಬರ್ತಡೆಗೆ ಖಾಲಿ ಕೈಯಲ್ಲಿ ಬರ್ಬೇಕಾ? ಅದಾಗಲ್ಲ. ನೋಡಿ ನೋಡಿ, ನೀವ್ ಇಂಪ್ರೆಸ್ ಆಗ್ತೀರಾ. ಓ ಹಾಗಾ? ಹಾಗಾದ್ರೆ ನೋಡ್ಲೇಬೇಕು. ಡೈಮಂಡ್ ಪೆಂಡೆಂಟ್, ಇಷ್ಟೊಂದು ಶೈನ್ ಡೈಮಂಡ್! ನಾನು ಎಪ್ಪತ್ತೆರಡು ವಯಸ್ಸಲ್ಲಿ ಇದನ್ನ ಮೊದಲನೇ ಬಾರಿಗೆ ನೋಡ್ತಿದ್ದೀನಿ. ಶರಣ್ಯ, ನೀನು ಈ ಫ್ಯಾಮಿಲಿಯ ಹೆಣ್ಣು ಮಕ್ಕಳಿಗಿಂತ ಫುಲ್ ಡಿಫ್ರೆಂಟ್, ಸೆನ್ಸಿಬಲ್ ಮತ್ತೆ ಸ್ಮಾರ್ಟರ್. ತುಂಬಾ ಬ್ಯೂಟಿಫುಲ್ ಆಗಿದೆ, ತುಂಬಾ ಚೆನ್ನಾಗಿದೆ.
ಹೀಗೆ ಹೇಳಿ ಗಾಯತ್ರಿ ದೇವಿ ಅನ್ವಿತಾ ಕಡೆ ನೋಡಿದ್ರು. ಅನ್ವಿತಾ ಅವಮಾನದಲ್ಲಿ ತಲೆ ತಗ್ಗಿಸಿದ್ಲು.
ಈ ಡೈಮಂಡ್ ಪೆಂಡೆಂಟ್ ತುಂಬ ಎಕ್ಸ್ಪೆನ್ಸಿವ್ ಇರಬೇಕು ಅಲ್ವಾ ಶರಣ್ಯ?
ಹೌದು, ಇದು ಒಂದೂವರೆ ಕೋಟಿದು.
ಯಾರೋ ನಿಮಗೆ ಮೋಸ ಮಾಡಿದ್ದಾರೆ ಅಂತ ಕಾಣಿಸುತ್ತೆ. ಐದು ಲಕ್ಷದ ಪೆಂಡೆಂಟ್ನ ಒಂದೂವರೆ ಕೋಟಿಗೆ ಸೇಲ್ ಮಾಡಿದ್ದಾರೆ.
ನಾನ್ಸೆನ್ಸ್. ಅಷ್ಟಕ್ಕೂ ನಮ್ ಜೇಬಲ್ಲಿ ಐನೂರು ರೂಪಾಯಿ ನೋಟ್ ಇಟ್ಕೊಂಡು ಓಡಾಡೋರು ಬೇರೆಯವ್ರಿಗೆ ಲಕ್ಷದ ಬಗ್ಗೆ ಸ್ಪೀಚ್ ಕೊಡಬಾರ್ದು.
ಈಗಲೇ ಡೌನ್ಲೋಡ್ ಮಾಡಿ ಕೇಳಿ ರಾಯಲ್ ವಾರಸ್ದಾರ ಕೇವಲ ಪಾಕೆಟ್ ಎಫ್ಎಂ ನಲ್ಲಿ.